ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಭಾಗ್ಯ ಕನಿಕಾನ ಬಾಯ್ ಬಿಡ್ಸಂತಾಯ್ತು. ಅದು ಹೇಗಪ್ಪ ಇದೆಲ್ಲ ಸಾಧ್ಯ ಆಯಿತು? ಆ ಕಡೆ ಶ್ರೇಷ್ಠ ಫುಲ್ ಖುಷಿಯಾಗಿರೋದು ಯಾಕೆ? ಆ ಕಡೆ ಅಪ್ಪ ಮಗಂಗೆ ಹೇಳಿದ್ದನು ಮತ್ತೆ ಮಗ ಮಾಡಿದ್ದೆನು, ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವಾಗ ಮಗಳ ಮುಂದೆ ಸಣ್ಣವನಾದ್ನು, ಈ ಕಡೆ ಅಮ್ಮ ಕೂಡ ನೀನು ತುಂಬ ತಪ್ಪು ಮಾಡ್ತಿದ್ಯಾ, ಮಕ್ಕಳು ಈ ರೀತಿ ನಿನ್ನ ಹತ್ರ ಮಾತಾಡ್ತಿದ್ದಾರೆ ಅಂದರೆ ನೀನು ಎಷ್ಟು ಚೀಪ್ ಆಗ್ತಿದ್ಯಾ ಅನ್ನೋದು ಯೋಚನೆ ಮಾಡು, ಸ್ಕೂಲಲ್ಲಿ ಕೂಡ ನೀನು ಸರಿಯಾಗಿ ಬಿಹೇವ್ ಮಾಡಿಲ್ಲ ತಾಂಡವ್ ಅಂತ ಹೇಳಿ ಅಪ್ ಅಮ್ಮ ಹೋದ್ರೆ ಈ ಕಡೆ ಅಪ್ಪ ಮಗನ ಕರ್ಕೊಂಡು ಬಂದು ಮಾತಾಡ್ತಿದ್ದಾರೆ. ನೋಡು ತಾಂಡವ್, ದಿನೇ ದಿನೇ ನೀನು ತುಂಬಾ ಸಣ್ಣವನಾಗ್ತಿದ್ಯಾ ಮಕ್ಳು ಮುಂದೆ, ಈ ರೀತಿ ಯಾವತ್ತೂ ಅಪ್ಪ ಮಕ್ಳು ಮುಂದೆ ಸಣ್ಣವನಾಗ್ಬಾರ್ದು. ಇವತ್ತು ತನ್ವಿ ಯಾವ ಥರ ಮಾತಾಡಿದ್ಲು ನೋಡು, ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ಯಾರು ನೀನ್ ತಾನೆ. ಮಕ್ಕಳು ಮುಂದೆ ಸರಿಯಾಗಿ ನಡ್ಕೋ ತಾಂಡವ್, ಈ ಥರ ಸಣ್ಣ ಆಗ್ತಾ ಹೋಗ್ತಿದ್ರೆ ಏನಾಗುತ್ತೆ ಗೊತ್ತಾ, ಪ್ರತಿದಿನ ನಿನ್ನ ನೀನ್ ತಿತ್ಕೋ, ಎಲ್ಲಿ ತಪ್ಪು ಮಾಡ್ತಿದ್ಯಾ ಅನ್ನೋದನ್ನ ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ರೆ, ಹೌದು ನಾನು ಸಣ್ಣವನಾಗ್ತಿದ್ದೀನಲ್ವಾ ಅಂದಾಗ ನಿಮ್ ದೃಷ್ಟಿಯಲ್ಲಿ ಆಲ್ರೆಡಿ ಸಣ್ಣವನಾಗ್ಬಿಟ್ಟಿದ್ದೀನಲ್ಲ, ಅದಕ್ಕೆಲ್ಲ ಕಾರಣ ಭಾಗ್ಯ ತಾನೇ ಅಂದಾಗ ಭಾಗ್ಯ ಯಾಕೆ ಹೇಳ್ತಿದ್ಯಾ, ಭಾಗ್ಯ ಸರಿಯಾಗಿದ್ದಾಳೆ, ಅವಳು ಏನ್ ಮಾಡ್ಬೇಕು ಅವಳ ಸ್ಥಾನಕ್ಕೆ ಕರೆಕ್ಟಾಗಿ ಮಾಡ್ತಿದ್ದಾಳೆ, ತಪ್ಪಾಗ್ತಿರೋದು ನಿನ್ನಿಂದ, ಮೊದಲು ನೀನ್ ಸರಿ ಹೋಗ್ಬೇಕು, ಮೊದಲು ನಿನ್ನ ನೀನ್ ತಿದ್ಕೋ ತಾಂಡವ್ ಅಂತ ಹೇಳ್ತಾರೆ. ಇದರಿಂದ ತಾಂಡವಂತೂ ಫುಲ್ ಉರ್ದೋದ್ರೆ ಆ ಕಡೆ ಕನಿಕಾ ಮುಂದೆ ಭಾಗ್ಯ ಮತ್ತೆ ಪೂಜಾ ಇಬ್ರು ಕೂಡ ಹವಾ ಎಬ್ಬಿಸ್ತಿದ್ದಾರೆ. ಈ ಕಡೆ ಕನಿಕಾ ಅಂತೂ ಈ ಚೀಪ್ ಗಿಮ್ಸ್ಗೆಲ್ಲ ನನ್ನ ಬಗ್ಗೆ ಸತ್ಯ ಹೇಳ್ತೀನಿ ಅಂತ ಅನ್ಕೊಂಡಿದ್ರೆ ಅದೆಲ್ಲ ನಿಮ್ಮ ಮುಟ್ಟಾಳ್ತನ ಅಂತಂದ್ರೆ ಹೌದಾ, ಸರಿ ಬಿಡು, ನೀನ್ ಸತ್ಯ ಹೇಳಲ್ವಾ, ಯಾಕೆ ರೀತಿ ಮಾಡಿದೆ, ನನ್ನ ನನ್ನ ಮಗಳು ಟೇಬಲ್ ಮೇಲೆ ಬರ್ದಿದ್ದು ನೀನೇ ಅನ್ನೋ ಸತ್ಯ ಹೇಳಲ್ವಾ, ನಾನು ನನ್ನ ಮಗಳು EXAM ಬರೆಯೋಕೆ ಅವಕಾಶ ಮಾಡ್ಕೊಡಲ್ವಾ ಅಂದಾಗ ಇಲ್ಲ, ನಾನು ಸತ್ಯ ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂದಾಗ ಸರಿ ಬಿಡು ಆಯ್ತು, ಏನಾಗತ್ತೆ ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ನನ್ನ ಏನೋ ಒಳ್ಳೆಯವಳು ಕ್ಷಮಿಸ್ಬಿಡ್ಬಹುದು, ಆದ್ರೆ ನಾನು ಅಷ್ಟು ಒಳ್ಳೆಯವಳಲ್ಲ, ನಾನು ಸರಿಯಾಗೇ ಕೊಡ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ರುಬ್ ಹಾಕ್ಬಿಡ್ತೀನಿ ಎಲ್ಲ ಕಡೆ, ಆಮೇಲೆ ಬ್ರೇಕಿಂಗ್ ನ್ಯೂಸ್ ಆಗ್ಬಿಡ್ತೀಯ, ಆಮೇಲೆ ನಿನ್ನ ಸ್ಕೂಲ್ ರೆಪ್ಯುಟೇಷನ್ ಹಾಳಾಗತ್ತೆ, ಜೊತೆಗೆ ಇಂಥವ್ರ ಸ್ಕೂಲ್ಗೆ ಸೇರಿಸ್ಬೇಕಾ ಅಂತ ಹೇಳಿ ನಿನ್ನ ಸ್ಕೂಲ್ ಕೂಡ ಮುಚ್ಚೋಗುತ್ತೆ ಅಂದಾಗ ಇಲ್ಲ ಇಲ್ಲ ನನ್ನ ಅಪ್ಪನ ಮರ್ಯಾದೆ ಹೋಗುತ್ತೆ, ನನ್ನ ಅಪ್ಪನ ವಿಷಯನ ತಗೊಂಡ್ ಬರಬೇಡಿ ಅಂದಾಗ ನನ್ನ ಮಗಳ ವಿಷಯನ ಯಾಕೆ ತಗೊಂಡ್ ಬಂದೆ ಕನಿಕಾ, ನನ್ನ ನಿನ್ನ ನಡುವೆ ನಡೀತಿದ್ದಕ್ಕೆ ನನ್ನ ಮಗಳ ಭವಿಷ್ಯನ ಯಾಕೆ ಹಾಳು ಮಾಡಿದೆ ನೀನು ಅಂತ ಕೇಳ್ತಿದ್ದಾರೆ. ಜೊತೆಗೆ ಅದು ನನ್ನ ತಾತ ಮತ್ತೆ ಅಪ್ಪ ಕಟ್ಟಿದ ಸ್ಕೂಲು, ತುಂಬಾ ಶ್ರಮ ಹಾಕಿದ್ದಾರೆ ಅಂದಾಗ ನಾನು ನನ್ನ ಮಗಳು ಇಬ್ರು ಕೂಡ ತುಂಬಾನೇ ಶ್ರಮ ಹಾಕಿ ಓದಿದ್ದೀವಿ ಅಂತ ಕೂಡ ಭಾಗ್ಯ ಹೇಳ್ತಿದ್ದಾಳೆ. ಈ ಕಡೆ ದಯವಿಟ್ಟು ಮಾಡಬೇಡಿ, ನೀವು ಹೇಳ್ದಾಗೆ ನಡ್ಕೋತೀನಿ, ಎಲ್ಲ ಸತ್ಯ ಒಪ್ಕೋತೀನಿ ಅಂತ ಹೇಳಿದಾಗ ಸರಿ ಆಯ್ತು, ಎಲ್ಲಿ ಒಪ್ಕೋಬೇಕು ಅಲ್ಲಿ ಒಪ್ಕೋ ನಡಿ ಅಂತ ಹೇಳಿ ಕರ್ಕೊಂಡು ಅಕ್ಕನ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ಬಿಟ್ಟಿದ್ದಾಳೆ, because ತಾನು ಅನ್ಕೊಂಡಾಗೆ ಎಲ್ವೂ ಕೂಡ ಆಗಿದೆ ಅಂತ. ಅಷ್ಟರಲ್ಲಿ ಈ ಕಡೆ ಸುಂದ್ರಿ ಅಂತೂ ಅಡುಗೆ ಮನೇಲಿ ಏನೋ ಫಸ್ಟ್ ಟೈಮ್ ರೆಡಿ ಮಾಡ್ತಿದ್ದಾರೆ. ಅಯ್ಯೋ ಶ್ರೇಷ್ಠ ಕೋಪ ಮಾಡ್ಕೋಬೇಡ, ಏನೋ ಮಾಡಬೇಕು ಅನಿಸ್ತು ಮಾಡ್ಕೋತಾ ಇದ್ದೀನಿ, ತಿನ್ನೋಕೆ ಎಲ್ಲ ಕೂಡ ಕ್ಲೀನ್ ಮಾಡ್ತೀನಿ ಅಂದಾಗ ನನಗೂ ಕೂಡ ಸ್ವಲ್ಪ ಕೊಡು, ಇವತ್ತು ನಾನು ಫುಲ್ ಖುಷಿಯಾಗಿದ್ದೀನಿ. ಜೊತೆಗೆ ಆನಂತರ ಮೇಲ್ಗಡೆ ರೂಮ್ನ ಹೋಗಿ ಕ್ಲೀನ್ ಮಾಡಿಬಿಡು ಅಂತಾರೆ. ಯಾಕೆ ಏನು ಅಂದಾಗ ಇವತ್ತು ನನ್ನ ಬೇಬಿ ಬರ್ತಿದ್ದಾರೆ ಅಂದಾಗ ಏನಪ್ಪ ಇದು, ಏನು ಬೇಬಿ ಬರ್ತಿದ್ದಾನ, ಯಾಕೆ ಮತ್ತೆ ವಾಪಸ್ ಬರ್ತಿದ್ದಾನೆ, ಈ ವಿಷಯನ ಮೊದಲು ಪೂಜನ್ಗೆ ಹೇಳ್ಬೇಕು ಅಂತ ಸುಂದ್ರಿ ಅನ್ಕೋತಿದ್ದಾರೆ. ಆದ್ರೆ ಆ ಕಡೆ ಪೂಜಾ ಮತ್ತೆ ಭಾಗ್ಯ ಇಬ್ರು ಕೂಡ ಕನಿಕಾ ಅಕ್ಕನ ಮನೆಗೆ ಹೋಗಿದ್ದಾರೆ. ಏನಿದು ಭಾಗ್ಯ ನೀವಿಲ್ಲಿ ಅಂದಾಗ ಈ ಕಡೆ ತೆಳ್ಳಿ ಬಿಸಾಡ್ತಾರೆ. ಏನ್ ಮಾಡ್ತಿದ್ಯಾ ಭಾಗ್ಯ, ಕನ್ನಿಕಾನ್ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ಯಾ ಕನಿಕಾ ಜೊತೆ ಅಂತ ಕೇಳಿದಕ್ಕೆ, ಯಾಕ ಮೇಡಮ್ ಅವನೇ ಕೇಳಿ ಎಲ್ಲ ಸತ್ಯ ಬಾಯ್ ಬಿಡ್ತಾರೆ. ಹೇಳು ಕನಿಕಾ, ನಾನು ನನ್ನ ಮಗಳು ಯಾವುದೇ ರೀತಿ ಕಾಪಿ ಮಾಡಿಲ್ಲ, ಡಿಬಾರ್ ಮಾಡಿಸ್ಬೇಕು ಅಂತ ನೀನೇ ಇಷ್ಟೆಲ್ಲ ಮಾಡಿದ್ದು ಕಾಪಿ ಮಾಡುವ ಹಾಗೆ ಅಂತ ಒಪ್ಕೋ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ ಅಂದಾಗ, ಹೌದು ಮೇಡಮ್ ಎಲ್ಲ ಮಾಡಿದ್ದು ನಿಮ್ ತಂಗಿನೇ, ನಿಮ್ ತಂಗಿನೇ ಒಪ್ಕೋತಾರೆ, ಹೇಳು ಕನಿಕಾ ಅಂತ ಹೇಳ್ತಿದ್ರೆ, ಹೌದು ಎಲ್ಲ ಮಾಡಿದ್ದು ನಾನೇನೆ, ಭಾಗ್ಯ ಮೇಲಿರೋ ಕೋಪಕ್ಕೆ ಈ ರೀತಿ ನಡ್ಕೊಂಡ್ಬಿಟ್ಟ ಅಂತ ಹೇಳ್ತಿದ್ದಾಗ ಅಕ್ಕ ಕೋಪ ಮಾಡ್ಕೊಂಡು ಕೆನ್ನೆಗೆ ಬಾರಿಸ್ತಾರೆ. ಅಪ್ಪನ ಮಗಳು ಅಂತ ಹೇಳೋಕೆ ಮರ್ಯಾದೆ ಹೋಗ್ತದೆ, ನೀನು ಒಬ್ಳು ಅಪ್ಪನ ಮಗಳ, ಕಾಮತ್ ಸರ್ ಮಗಳು ಈ ರೀತಿ ಮಾಡುದಾ? ಅವತ್ತಾನೆ ಅಂತ ಒಂದು ಫಂಕ್ಷನ್ ದಿನ ಅವಮಾನ ಆಗಿ ಎಲ್ಲ ಕೂಡ ಬುದ್ಧಿ ಹೇಳಿದ್ರೆ ಮತ್ತೆ ಅದೇ ಕೆಲಸ ಮಣ್ ತಿನ್ನೋ ಕೆಲಸ ಮಾಡಿದ್ಯಲ್ಲ, ಫಾರಿನ್ ಕಳ್ಸಿದ್ದು ಇದಕ್ಕೆನಾ, ನಮ್ ಪ್ರೆಸ್ಟೀಜನ್ನೇ ಹಾಳು ಮಾಡ್ಬಿಟ್ಯಲ್ಲ ಕನಿಕಾ ಅಂತ ಹೇಳ್ತಿದ್ದಾರೆ. ಈಗ್ಲಾದ್ರೂ ನಾನು ಸತ್ಯ ಒಪ್ಕೊಂಡೆ ಅಲ್ವಾ ಭಾಗ್ಯ, ಈಗಾದ್ರೂ ಆ ವಿಡಿಯೋನ ಡಿಲೀಟ್ ಮಾಡು, ನಾನು ಯಾವುದೇ ರೀತಿಲೂ ಈ ಒಡವೆ ಕದ್ದಿಲ್ಲ ಅಂತ ಹೇಳಿದಕ್ಕೆ ಖಂಡಿತ ನೀನ್ ಕದ್ದಿಲ್ಲ ಕನಿಕಾ, ನಮಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತು, ಆದ್ರೆ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಇದನ್ನೆಲ್ಲ ಮಾಡಿದ್ದು ನಾವೇನೆ, ನಿನ್ನ ಮಾತ್ರ ಈ ರೀತಿ ಹೋಗೋದು ಗೊತ್ತಾ, ನಾವು ಕೂಡ ನಿನ್ ಸತ್ಯದಿಂದ ಬಾಯ್ ಬಿಡಿಸ್ಬೇಕು ಅಂತ, ನಮಗೂ ಕೂಡ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಏನ್ ಮಾಡ್ಬೇಕು ಅಂತ ಗೊತ್ತು ಅಂತ ಹೇಳಿ ತಾವ್ ಏನ್ ಮಾಡಿದ್ವಿ ಅನ್ನೋದನ್ನ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಮತ್ತೆ ಭಾಗ್ಯ ಇಬ್ರು ಕೂಡ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ, ಏನ್ ಮಾಡೋದು, ಹೇಗೆ ಅವಳನ್ನ ಬಾಯ್ ಬಿಡಿಸೋದು ಅಂತ. ಅಷ್ಟರಲ್ಲಿ ಶ್ರೇಷ್ಠ ಸೋದ್ರ ಮಾವ ಬರ್ತಾರೆ, ರಘು ಅವರು. ಏನಾಯ್ತು ಭಾಗ್ಯಕ್ಕ ನೀವಿಲ್ಲಿ ಅಂತ ಹೇಳಿದಾಗ, ನೀವಿಲ್ಲಿ ಅಂದಾಗ ಇದು ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಅಂತ ಹೇಳ್ತಾರೆ. ನಿಮ್ ಫ್ರೆಂಡ್ ಬರ್ಡೇ ಪಾರ್ಟಿನ ಅಂತ ಕೇಳ್ತಾರೆ. ಹೌದು, ಯಾಕೆ ಇಲ್ಲಿ ಏನಾಯ್ತು ಅಂದಾಗ ಇಲ್ಲಿ ಕನಿಕಾ ಅಂತಿದ್ದಾರೆ, ಅವರು ನನ್ನ ನನ್ನ ಮಗಳನ್ನ ಇಬ್ರನ್ನ ಕೂಡ ಡಿಬಾರ್ ಮಾಡಿಸಿದ್ರು, ಅದಕ್ಕೆಲ್ಲ ಅವರೇ ಕಾರಣ, ಆದ್ರೆ ಅದನ್ನ ಹಿಡ್ದಾಕ್ಬೇಕು, ಅದಕ್ಕೆ ನಿಮ್ ಫ್ರೆಂಡ್ ಸಹಾಯ ಬೇಕು, ನೀವು ನನ್ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ಬೋದಾ, ಅವ್ರು ಒಳ್ಳೆಯವ್ರಲ್ವಾ ಅಂದಾಗ ತುಂಬಾ ಒಳ್ಳೆಯವರು, ಅವಳಂತೂ ಈ ರೀತಿ ಅಲ್ಲ, ಯಾರಾದ್ರೂ ಇನ್ಸ್ಟಿಟ್ಯೂಟ್ ಓನರ್ ಈ ರೀತಿ ರಿಯಾಕ್ಟ್ ಮಾಡ್ತಾರಾ ಅಂತ ಅನ್ಕೋತಿದ್ದಾಗೆ ನನ್ನನ್ನು ಯಾಕೆ ಕರೀತಾ ಇದ್ದೀರಾ, ನಾನು ಯಾಕೆ ಬೇಕು ಅಂತ ಕೇಳ್ಕೊಂಡು ಬರ್ತಾರೆ ಈ ಕಡೆ ಕನಿಕಾ ಫ್ರೆಂಡ್ ಬರ್ಡೇಗಲ್ ಕೂಡ. ಅದು ಕೂಡ ಈ ಕಡೆ ಮೇಡಮ್ ಈ ರೀತಿ ಆಗಿದೆ, ನಾವ್ ಏನೂ ಕೂಡ ತಪ್ಪು ಮಾಡಿಲ್ಲ, ಕನಿಕಾ ಅವರು ನನ್ನ ನನ್ನ ಮಗಳನ್ನ ಕಾಪಿ ಮಾಡಿದೀವಿ ಅಂತ ಹೇಳಿ ನನ್ನ ಮೇಲಿರೋ ಕೋಪಕ್ಕೆ ಈ ರೀತಿ ಎಲ್ಲ ಮಾಡಿದ್ದಾರೆ, ಇದರಿಂದ ನಾನು ನನ್ನ ಮಗಳು ಡಿಬಾರ್ ಆಗಿದ್ದೀವಿ, ಅದರಿಂದ ಹೊರಗಡೆ ಬರಬೇಕು ಅಂದ್ರೆ ಪ್ಲೀಸ್ ನಿಮ್ಮ ಸಹಾಯ ಬೇಕೇ ಬೇಕು, ನೀವು ನಮಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಹೇಗೆ ಏನು ಅಂದಾಗ ಇಲ್ಲಿ ಜ್ಯುವೆಲರಿ ನಡೀತದ ಅಲ್ವಾ, ಆ ಒಂದು ಜ್ಯುವೆಲರಿ ಒಂದ್ ಎರಡು ಜ್ಯುವೆಲರಿನ ಅವ್ರ ಬ್ಯಾಗಲ್ಲಿ ಹಾಕಿ ಸಿಕ್ಸ್ ಆಗುವಂಗೆ ಮಾಡಿ ಅದನ್ನ ವಿಡಿಯೋ ಮಾಡ್ಕೊಡ್ತೀರಾ, ಅದರಿಂದ ನಮ್ಗೆ ತುಂಬಾ ಉಪಯುಕ್ತ ಆಗುತ್ತೆ, ಅದನ್ನ ಇಟ್ಕೊಂಡು ನಾವು ಅವ್ರನ್ನ ಬಾಯ್ ಬಿಡಿಸ್ತೀವಿ ಅಂದಾಗ ಖಂಡಿತ ಅವಳನ್ನ ಬಾಯ್ ಬಿಡ್ಸೋಕೆ ಇದೇ ಸರಿಯಾದ ಕೆಲಸ, ನಾನು ಮಾಡೇ ಮಾಡ್ಕೊಡ್ತೀನಿ, ಒಳ್ಳೇದಾಗಬೇಕು ನಮಗೆ, ಯಾಕಂದ್ರೆ ಕನಿಕಾ ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಹೇಳಿ ಅವರೇ ಈ ಕಡೆ ರಘು ಮತ್ತೆ ಆಕೆ ಇಬ್ರು ಕೂಡ ಸೇರ್ಕೊಂಡು ಕನಿಕಾ ಕಾಣ್ದಾಗೆ ಅವಳ ಬ್ಯಾಗ್ ಒಳಗಡೆ ಒಡವೆನ ಹಾಕ್ತಾರೆ. ನಂತರ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದ್ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೋತಾರೆ. ರೆಕಾರ್ಡ್ ಮಾಡ್ಕೊಂಡು ಈ ಕಡೆ ಭಾಗ್ಯ ಫೋನ್ಗೆ ಕಳಿಸ್ತಾರೆ. ನಂತರ ಆ ಒಂದು ವಿಡಿಯೋ ರೆಕಾರ್ಡ್ ಇಟ್ಕೊಂಡು ಕನಿಕಾನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಎಲ್ಲಾ ವಿಷಯ ಗೊತ್ತಾಗಿದ್ದಾಗ ಈ ಕಡೆ ಇದೆಲ್ಲದೂ ಸರಿ ಇಲ್ಲ ಅಂದಾಗ ನೀನ್ ಮಾಡಿದ್ ಸರಿನಾ, ನಿನ್ನನ್ನ ಸತ್ಯನ ಬಾಯ್ ಬಿಡಿಸ್ಬೇಕು ಅಂತ ನಾವ್ ಮಾಡಿದ್ ತಪ್ಪಾಗೋಯ್ತಾ ಅಂತ ಕೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕನಿಕಾ ಮಾಡಿದ ತಪ್ಪು ಗೊತ್ತಾಗಿದೆ. ಈ ಕಡೆ ಅವ್ರಿಗೆ ಸಿಗ್ಬೇಕಾಗಿದೆ ಭಾಗ್ಯ ಮತ್ತೆ ತನ್ವಿ ಇಬ್ರಿಗೂ ಕೂಡ EXAM ಬರೆಯೋದು, ಬಟ್ ಅದು ಅಷ್ಟು ಸುಲಭನ EXAM ಬರೆಯೋ ಅವಕಾಶ ಸಿಗೋದು EXAM ಹೋಗೋದ್ಮೇಲೆ? ಈ ಕಡೆ ಕನಿಕಾ ಅಕ್ಕ ಯಾವ ರೀತಿ ಅವ್ರಿಗೆ EXAM ಬರೆಯೋದಕ್ಕೆ ಅವಕಾಶ ಕೊಡ್ತಾರೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.